ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ನಾಳೆಯಿಂದ ಒಂದು ಬಿಗ್ ಇವೆಂಟ್ ಇದೆ, ಅದರ ಔಟ್ಕಮ್ ತುಂಬಾನೇ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತಹ ಸಾಧ್ಯತೆಗಳಿರುತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೂಡ ಬ್ರೇಕಿಂಗ್ ನ್ಯೂಸ್ಗಳಿದ್ದಾವೆ, ಅವುಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೇ, ಮೊದಲಿಗೆ ಡಿಸ್ಕ್ಲೇಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು, ಅದನ್ನ ತಿಳ್ಕೊಳ್ಳೋಣ. ನೋಡಬಹುದು, U S trade officials to visit India for trade talks from Tuesday. ಅಮೆರಿಕದ ಟ್ರೇಡ್ ರೆಪ್ರೆಸೆಂಟೇಟಿವ್ಸ್ ಭಾರತಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ, ನಾಳೆಯಿಂದ ಮಾತುಕತೆಗಳು ಶುರುವಾಗ್ತಾ ಇದೆ. ನೋಡಬಹುದು, A delegation of officials from the United States will visit India from March twenty-five to twenty-nine for trade talks with Indian officials, a U S embassy spokesperson said on Monday. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೂ ಅವರು ಇಲ್ಲಿರ್ತಾರೆ. ಜೊತೆಗೆ ಇಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ಕೂಡ ಆಗುತ್ತೆ. ಈ ಮೀಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಈಗಾಗಲೇ ಡೊನಾಲ್ಡ್ ಟ್ರಂಪ್ ಅವರು ಅನೌನ್ಸ್ ಮಾಡಿದ್ದಾರೆ, ಏಪ್ರಿಲ್ ಎರಡನೇ ತಾರೀಕಿಂದ ರೆಸಿಪ್ರೋಕಲ್ ಟ್ಯಾರಿಫ್ ಜಾರಿ ಆಗುತ್ತೆ ಅಂತ. ಅದಕ್ಕೆ ಮುಂಚೆ ಸಾಕಷ್ಟು ಡಿಸ್ಕಷನ್ಸ್ ಈಗಾಗಲೇ ನಡೀತಾ ಇದೆ. ನಮ್ಮ ಕಾಮರ್ಸ್ ಮಿನಿಸ್ಟರ್ ಕೂಡ ಪಿಯೂಷ್ ಗೋಯಲ್ ಅವರು ಯು ಎಸ್ ಗೆ ವಿಸಿಟ್ ಮಾಡಿದ್ರು. ಅವರು ಕೂಡ ಅಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ಅನ್ನ ಮಾಡಿ ಬಂದಿದ್ದಾರೆ. ಈಗ ಯು ಎಸ್ ಡೆಲಿಗೇಷನ್ ಬರ್ತಾ ಇದೆ, ಇಲ್ಲಿ ಸಾಕಷ್ಟು ಡಿಸ್ಕಷನ್ಸ್ ಆಗುತ್ತೆ. ಜೊತೆಗೆ ಈಗ ಸಾಕಷ್ಟು ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಎಲ್ಲಿ ಟ್ಯಾರಿಫ್ ಕಡಿಮೆ ಮಾಡ್ಬೋದು, ಎಲ್ಲಿ ಜಾಸ್ತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ, ಯಾವ ವಿಚಾರಗಳಲ್ಲಿ ನಾವು ಅಮೆರಿಕದ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ಬೋದು, ಹಾಗೆ ಅಮೆರಿಕನ್ಸ್ ಯಾವ ವಿಚಾರದಲ್ಲಿ ಇಂಡಿಯಾದ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ಬೋದು. ಸೊ ಈ ಎಲ್ಲ ತಯಾರಿಗಳು ನಡೆದಿರುತ್ತೆ ಅವ್ರ ಕಡೆಯಿಂದ, ಇವ್ರ ಕಡೆಯಿಂದ, ಎರಡು ಕಡೆಯಿಂದ ಕೂಡ. ಇದರ ಔಟ್ಕಮ್ ಮೇಲೆ ಮಾರ್ಕೆಟ್ ಮೂಡ್ ಡಿಪೆಂಡ್ ಆಗುತ್ತೆ. ಈಗಾಗಲೇ ನಮ್ಮ ಮಾರ್ಕೆಟ್ ಅಂತೂ ಒಳ್ಳೆ performance last five six trading session ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಲಾಸ್ಟ್ ವೀಕ್ ಇಂದ, ಹಾಗೂ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಈ ಟ್ರೇಡ್ ಟಾಕ್ಸ್ ಅಲ್ಲಿ ಒಂದು ಒಪ್ಪಂದ ಆದ್ರೆ ಟ್ಯಾರಿಫ್ ವಿಚಾರದಲ್ಲಿ ಹೆಚ್ಚು ಎಫೆಕ್ಟ್ ಆಗೋದಿಲ್ಲ ಅಂತ ಆದ್ರೆ ಅಟ್ಲೀಸ್ಟ್ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಐವತ್ ಪರ್ಸೆಂಟ್ ಇಂಪ್ಯಾಕ್ಟ್ ಆಗ್ತಾ ಇದ್ದು ಅಂತಂದ್ರೆ ಮಾತುಕತೆಗಳ ನಂತರ ಅದು ಇಪ್ಪತ್ ಪರ್ಸೆಂಟ್ಗೋ ಮೂವತ್ ಪರ್ಸೆಂಟ್ಗೋ ಇಳಿದ್ರು ಕೂಡ ಖಂಡಿತ ಅದು ಅಡ್ವಾಂಟೇಜ್ ಮಾರ್ಕೆಟ್ಗೆ. ಹಾಗಾಗಿ ನಾಳೆಯಿಂದ ಏನು ಈ ಡಿಸ್ಕಷನ್ಸ್ ಇರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರ ಔಟ್ಕಮ್ ಏನ್ ಬರುತ್ತೆ ಅದರ ಮೇಲೆ ಮಾರ್ಕೆಟ್ ಮೂಡ್ ಕೂಡ ಡಿಪೆಂಡ್ ಆಗುತ್ತೆ. ಸೊ ಒಳ್ಳೆ ಔಟ್ಕಮ್ ಬರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇಂಡಿಯಾದ ಕಡೆ ಕೂಡ ಇದೆ, ಜೊತೆಗೆ ಯು ಎಸ್ ಕಡೆ ಕೂಡ ಇದೆ. ಸೊ ಒಳ್ಳೆ ಔಟ್ಕಮ್ ಬಂದು ಟ್ಯಾರಿಫ್ ಭೂತ ದೂರ ಆದ್ರೆ ಬಹುಶಃ ಮಾರ್ಕೆಟ್ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಜೊತೆಗೆ ಇದೇ ಮಾರ್ಕೆಟ್ ಮುಂದಿನ ನಡೆಯನ್ನ ನಿರ್ಧಾರ ಮಾಡುವಂತದ್ದಾಗಿರುತ್ತೆ. ನೋಡೋಣ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಇಪ್ಪತ್ತೊಂಬತ್ತರವರೆಗೂ ಡಿಸ್ಕಷನ್ಸ್ ಇರುತ್ತೆ. ಆ ನಂತರ ನಮ್ಗೆ ಗೊತ್ತಾಗುತ್ತೆ. ಬಹುಶಃ ನಾಳೆಯಿಂದ ಕೂಡ ಕೆಲವು ಅಪ್ಡೇಟ್ಗಳು ಬರ್ಲಿಕ್ಕೆ ಶುರು ಆಗ್ಬೋದು. ಬಟ್ ಇಪ್ಪತ್ತೊಂಬತ್ತರಷ್ಟರಲ್ಲಿ ನಮ್ಗೆ ಫುಲ್ ಅಪ್ಡೇಟ್ಸ್ ಸಿಗುತ್ತೆ, ಏನೆಲ್ಲ ಮಾತುಕತೆಗಳಾಗಿದೆ ಅನ್ನೋದ್ರ ಬಗ್ಗೆ. ಆ ನಂತರ ನಮ್ಗೆ ಇನ್ನು ಕ್ಲಾರಿಟಿ ಸಿಗುತ್ತೆ, ಯಾವ ಸ್ಟಾಕ್ ಅನ್ನ ಬೈ ಮಾಡಿದ್ರೆ ಬೆಟರ್ ಆಗುತ್ತೆ, ಎಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ ಟ್ಯಾರಿಫ್ ಇಂಪ್ಯಾಕ್ಟ್, ಎಲ್ಲಿ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ, ಜೊತೆಗೆ ಓವರ್ ಆಲ್ ಮಾರ್ಕೆಟ್ ಯಾವ ರೀತಿ ಮೂವ್ ಆಗುತ್ತೆ, ಇದೆಲ್ಲದಕ್ಕೂ ಕೂಡ ಬಹುಶಃ ಉತ್ತರ ಸಿಗಬಹುದು ಆ ನಂತರ. ಸೊ ನೋಡೋಣ, ಹೋಪ್ಸ್ ಇಟ್ಕೊಂಡಿರೋಣ, ಒಳ್ಳೆ ಔಟ್ಕಮ್ ಬರ್ಲಿ ಅಂತ. ಸಾಧ್ಯವಾದಷ್ಟು ಪಾಸಿಟಿವ್ ಔಟ್ಕಮ್ಸ್ ಬಂದ್ರೆ ಅದು ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ಬರೋದಾದ್ರೆ, ಹೈಡ್ರೋಜನ್ ಟ್ರೈನ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನೋಡಬಹುದು, India's first hydrogen train likely to be launched by June following tech snags. Actually ಈ ಫಸ್ಟ್ ಹೈಡ್ರೋಜನ್ ಟ್ರೈನ್ ಅನ್ನ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಷ್ಟರಲ್ಲಿ ರನ್ ಮಾಡಬೇಕು ಅನ್ನುವಂತ ಟಾರ್ಗೆಟ್ಸ್ ಅನ್ನ ಹಿಂದೆ ಹಾಕೊಂಡಿತ್ತು ಸರ್ಕಾರ. ಆದ್ರೆ ಲೇಟ್ ಆಗಿದೆ ಸಮ್ ಟೆಕ್ನಿಕಲ್ ಕಾರಣಗಳಿಗೆ. ಅದು ಜೂನ್ಗೆ ಆಗಬಹುದು ಅನ್ನುವಂತ ಅಪ್ಡೇಟ್ಗಳು ಬರ್ತಾ ಇದೆ. ಈಗಾಗಲೇ ಕೆಲವು ಟೆಸ್ಟ್ಗಳು ಕೂಡ ನಡೆದಿದೆ, ನೋಡಬಹುದು. While testing the train, it was found that its hydrogen fuel cell capacity needs to be increased for it to operate at maximum load carrying capacity. Fuel cell capacity ಏನಿದೆ ಅದನ್ನ ಜಾಸ್ತಿ ಮಾಡಬೇಕು, ಮ್ಯಾಕ್ಸಿಮಮ್ ಲೋಡ್ ಕ್ಯಾರಿಯಿಂಗ್ ಕೆಪಾಸಿಟಿ ಇರಬೇಕು ಅಂದ್ರೆ ಅನ್ನುವಂತ ಅಪ್ಡೇಟ್ ಅನ್ನು ಕೂಡ ರೈಲ್ವೇಸ್ ಅಫಿಷಿಯಲ್ಸ್ ಕೊಟ್ಟಿದ್ದಾರೆ. ನೋಡಬಹುದು, Originally scheduled to begin operations on the ninety six kilometer Shimla Kalka route in December twenty twenty four. The train was found capable of traveling the distance on a single cell at under eighty percent load in extreme weather. Extreme weather condition ಅಲ್ಲೂ ಕೂಡ ಓಡುವಂತ ಶೆಡ್ಯೂಲ್ ಅನ್ನ ಮಾಡಲಾಗಿತ್ತು. ಬಟ್ ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿದೆ. ಬಹುಶಃ ಜೂನ್ ಅಲ್ಲಿ ಇದು ಸಾಧ್ಯ ಕೂಡ ಆಗಬಹುದು. ರೈಲ್ವೆ ಇಂಡಸ್ಟ್ರಿಗೆ ಖಂಡಿತ ಒಂದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಇದು ಸಕ್ಸಸ್ ಆದ್ರೆ. ನೋಡೋಣ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಇನ್ನು ಟೆಕ್ ಮಹೀಂದ್ರಾಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಯ ಸೀನಿಯರ್ ಎಕ್ಸಿಕ್ಯೂಟಿವ್ ನ ಕತಾರ್ ಅಲ್ಲಿ ಡಿಟೈನ್ ಮಾಡಿದ್ದಾರೆ ಅಂತ, ಅಂದ್ರೆ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದು. ಸಿನ್ಸ್ ಜನವರಿ, ಜನವರಿಯಿಂದ ಕೂಡ ಅವರನ್ನ ಡಿಟೈನ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. I T company ಇದಕ್ಕೆ ರಿಯಾಕ್ಟ್ ಕೂಡ ಮಾಡಿದೆ. ಸೀನಿಯರ್ ಎಕ್ಸಿಕ್ಯೂಟಿವ್ ಫ್ಯಾಮಿಲಿ ಜೊತೆ ಕ್ಲೋಸ್ ಕಾಂಟ್ಯಾಕ್ಟ್ ಅನ್ನ ನಾವು ಹೊಂದಿದೀವಿ ಅನ್ನುವಂತ ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಯಾವ ಕಾರಣಕ್ಕೆ ಡಿಟೈನ್ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ನೋಡಬಹುದು, According to media reports, Gupta was detained on charges of data theft and ongoing investigation. Data ಕದಿಯುವಿಕೆ ಕಾರಣಕ್ಕೆ ಅವ್ರನ್ನ ಡಿಟೈನ್ ಮಾಡ್ಕೊಂಡಿದ್ದಾರೆ ಅನ್ನುವಂತ ಅಪ್ಡೇಟ್ ಇದೆ, ನೋಡಬಹುದು. ಇನ್ನು ನೆಕ್ಸ್ಟ್ ಸುದ್ದಿಗೆ ಬಂದ್ರೆ, ಮಹೀಂದ್ರ ಅಂಡ್ ಮಹೀಂದ್ರಾಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದು ಆಕ್ಚುಲಿ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಕಂಪನಿಯಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. M and M in talks to acquire entire promoter stake in S M L Isuzu. S M L Isuzu ಒಂದು ಲಿಸ್ಟೆಡ್ ಕಂಪನಿ, ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಆಟೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದು. ನಾನು ಹಿಂದೆ ಹಲವು ಸಲ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಾಗ, ಯೂಶುವಲಿ ಒಂದನೇ ತಾರೀಕು ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ ಅಂತ ಸಂದರ್ಭದಲ್ಲಿ ಹಲವು ಸಲ ಕಂಪನಿಯ ನಂಬರ್ಸ್ ಅನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇದು ಜಪಾನ್ನ ಒಂದು ಕಂಪನಿ ಸುಮಿಟೋಮೋ ಕಾರ್ಪ್ಸ್ ಇದರಲ್ಲಿ ಸ್ಟೇಕ್ ಅನ್ನ ಹೊಂದಿದೆ. ಈ ಫುಲ್ ಸ್ಟೇಕ್ ಅನ್ನ ಮಹೀಂದ್ರ ಅಂಡ್ ಮಹೀಂದ್ರ ಬೈ ಮಾಡಬಹುದು ಅನ್ನುವಂತ ಸುದ್ದಿ ಬರ್ತಾ ಇದೆ. ಇದನ್ನ C N B C Awaaz report ಮಾಡಿದೆ ಇವತ್ತು. ನೋಡಬಹುದು, The deal is likely to help Mahindra and Mahindra expand into the trucks and buses segment. Bus ಹಾಗೂ ಟ್ರಕ್ ಸೆಗ್ಮೆಂಟ್ ಗೆ ಎಂಟರ್ ಆಗ್ಲಿಕ್ಕೆ ಅಥವಾ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ತನ್ನ ಬಿಸ್ನೆಸ್ ಅನ್ನ ಈ ಡೀಲ್ ಸಹಾಯ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜೊತೆಗೆ ಸಾವಿರದ ನಾನೂರಿಂದ ಸಾವಿರದ ಐನೂರು ಪರ್ ಶೇರ್ ವ್ಯಾಲ್ಯೂಯೇಷನ್ ಅನ್ನ ಮಹೀಂದ್ರ ಅಂಡ್ ಮಹೀಂದ್ರ ನೋಡ್ತಾ ಇದೆ ಎಸ್ ಎಂ ಎಲ್ ಐಸೂಜು ನಲ್ಲಿ ಅನ್ನುವಂತ ನ್ಯೂಸ್ ಅನ್ನು ಕೂಡ C N B C Awaaz report ಮಾಡಿದೆ. So ನೋಡಬಹುದು, M and M board is likely to meet this week to evaluate the proposal. ಬಹುಶಃ ಮಹೀಂದ್ರ ಅಂಡ್ ಮಹೀಂದ್ರದ ಬೋರ್ಡ್ ಮೀಟಿಂಗ್ ಈ ವಾರ ಇರಬಹುದು, ಈ ಪ್ರಪೋಸಲ್ ಅನ್ನು ಇವ್ಯಾಲ್ಯೂಯೇಟ್ ಮಾಡ್ಲಿಕ್ಕೆ ಅನ್ನುವಂತ ನ್ಯೂಸ್ ಅನ್ನು ಕೂಡ ಪಬ್ಲಿಷ್ ಮಾಡಿದ್ದಾರೆ. ಇವತ್ತು ಎಸ್ಪೆಷಲಿ ಮಹೀಂದ್ರ ಅಂಡ್ ಮಹೀಂದ್ರದಲ್ಲಿ ನಂತ ರಿಯಾಕ್ಷನ್ ಬರಲಿಲ್ಲ, ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕೊಟ್ಟಿದೆ. ಬಟ್ ಎಸ್ ಎಂ ಎಲ್ ಐಸುಜು ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ನೋಡೋಣ ಈ ಡೀಲ್ ಆಗತ್ತಾ ಅಂತ. ಡೀಲ್ ಏನಾದ್ರೂ ಕಂಪ್ಲೀಟ್ ಆದ್ರೆ ಖಂಡಿತ ಮಹೀಂದ್ರ ಅಂಡ್ ಮಹೀಂದ್ರಾಗೆ ಒಂದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ, especially truck and buses segment ಗೆ ಎಂಟರ್ ಆಗ್ಲಿಕ್ಕೆ ಅಥವಾ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ. ಇನ್ನು ಯು ಎಸ್ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ನೋಡಬಹುದು. Threat of U S tariffs, global uncertainty pulls down India's engineering exports in February, E P C. February month ಅಲ್ಲಿ ನಮ್ಮ ಇಂಡಿಯಾದ ಎಂಜಿನಿಯರಿಂಗ್ ಎಕ್ಸ್ಪೋರ್ಟ್ಸ್ ಡೌನ್ ಆಗಿದೆ. ಸೊ ಅದಕ್ಕೆ ಕಾರಣಗಳನ್ನು ಕೂಡ ನೋಡಬಹುದು. ಯು ಎಸ್ ಟ್ಯಾರಿಫ್ ನ ಭಯ ಜೊತೆಗೆ ಗ್ಲೋಬಲ್ ಅನ್ಸರ್ಟನಿಟಿ ಈ ಸೆಗ್ಮೆಂಟ್ ಅಲ್ಲಿ ಸ್ಲೋ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅನ್ನುವಂತ ಮಾತನ್ನ ಇ ಪಿ ಸಿ ಹೇಳ್ತಾ ಇದೆ. ಸೊ ಇ ಪಿ ಸಿ ಅಂತಂದ್ರೆ Engineering Export Promotion Council India. ಅದ್ರಲ್ಲಿ ನೋಡಬಹುದು, ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಫಿಫ್ಟಿ ಏಟ್ ಪರ್ಸೆಂಟ್ ಡಿಕ್ಲೈನ್ ಕಂಡು ಬಂದಿದೆ, especially exports of aluminium and products, and forty percent decline in exports of iron and steel. Engineering products ಅಲ್ಲಿ ಈ ರೀತಿ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಅವರು ಕೊಡ್ತಿರುವಂತದ್ದು ಯು ಎಸ್ ಟ್ಯಾರಿಫ್ಸ್ ಹಾಗೂ ಗ್ಲೋಬಲ್ ಅನ್ಸರ್ಟನಿಟಿ. ಸೊ ಟ್ಯಾರಿಫ್ಸ್ ಹೇಗೆಲ್ಲ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಈ ಮೂಲಕ ಒಂದು ಉದಾಹರಣೆಯಾಗಿ ನೋಡಬಹುದಾಗಿದೆ. ಸೊ ನೋಡೋಣ, ಇನ್ನು ಈಗ ಮಾತುಕತೆಗಳು ನಡೆದು ಅಲ್ಲಿ ಏನಾದ್ರು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕಂಡು ಬರುತ್ತಾ ಅಂತ. ಇನ್ನು ಇಂಡಿಯನ್ ಇನ್ಶೂರೆನ್ಸ್ ಕಂಪನೀಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ನೋಡಬಹುದು. Indian insurance companies keen on going solo, no longer seeking F D I support. Actually ಇತ್ತೀಚೆಗೆ ನಮ್ಮ ಸರ್ಕಾರ ಇನ್ಶೂರೆನ್ಸ್ ಸೆಕ್ಟರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫ್ ಡಿ ಐಗೆ ಅನುಮತಿ ಕೊಟ್ಟಿತ್ತು. ಬಟ್ ಇಲ್ಲಿ ನಮ್ಮ ಇಂಡಿಯನ್ ಕಂಪನೀಸ್ ಏಕಾಂಗಿಯಾಗಿ ಹೋಗೋದನ್ನೇ ಪ್ರಿಫರ್ ಮಾಡ್ತಿದ್ದಾವೆ ಅನ್ನುವಂತ ಸುದ್ದಿ ಇದು. ಎಫ್ ಡಿ ಐ ಸಪೋರ್ಟ್ ತಗೊಳ್ಳದೆ, ಅಂದ್ರೆ ಕಂಪನೀಸ್ ಇಷ್ಟಪಟ್ಟರೆ ತಗೊಳ್ಬಹುದು, ತಗೊಳ್ಳಿಲ್ಲ ಅಂತಂದ್ರೆ ಅವರೇ ಬೇಕಿದ್ರು ಓನ್ ಆಗಿ ರನ್ ಮಾಡಬಹುದು. ಈ ಹಿಂದೆ ಏನಾಗ್ತಿತ್ತು ನೀವು ಇಲ್ಲಿ ನೋಡಬಹುದು. Unlike the early two thousands, when Indian firms leaned on foreign expertise, today's players confident in their own capabilities and see less need for overseas support. So beginning ಸಂದರ್ಭದಲ್ಲಿ ಎಕ್ಸ್ಪರ್ಟೈಸ್ ಬೇಕಾಗುತ್ತೆ, ಆಗ ಬಳಸ್ಕೊಂಡಿದ್ದಾರೆ. ಬಟ್ ಈಗಿನ ಪ್ಲೇಯರ್ಸ್ ಏನಿದ್ದಾರೆ, ಅವರು ಓನ್ ಆಗಿ ಬೆಳೆಯೋದಕ್ಕೆ ಕಾನ್ಫಿಡೆನ್ಸ್ ಅನ್ನ ತೋರಿಸ್ತಿದ್ದಾರೆ. ಕೇಪಬಿಲಿಟೀಸ್ ಇದೆ ಅನ್ನೋ ಕಾರಣಕ್ಕೆ ಓವರ್ಸೀಸ್ ಸಪೋರ್ಟ್ ಏನ್ ಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ಅವರು ಮೂವ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ನೋಡೋಣ, ಅದು ಕೂಡ ಒಂದು ಒಳ್ಳೆ ಡೆವಲಪ್ಮೆಂಟ್ ಕೂಡ. ಬಟ್ ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ನೋಡ್ಬೇಕಾಗುತ್ತೆ. ಇನ್ನು ಕ್ಯಾಪಿಟಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಮಾರ್ಕೆಟ್ ಡೌನ್ ಆದ್ರೆ ಸ್ಟಾಕ್ಗಳು ಡೌನ್ ಆಗ್ತವೆ. ಅದೇ ರೀತಿ ರಿಯಾಕ್ಷನ್ ಬರ್ತಾ ಇದೆ. ಹೇಗೆ ಮಾರ್ಕೆಟ್ ರ್ಯಾಲಿ ಕಂಡು ಬಂದಾಗ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಾರೋ, ಜನ ಜಾಸ್ತಿ ಮಾರ್ಕೆಟ್ಗೆ ಬರ್ತಾರೋ, ಮಾರ್ಕೆಟ್ ಬಿದ್ದಾಗ ಎಷ್ಟೋ ಜನ ಎಕ್ಸಿಟ್ ಕೂಡ ಆಗ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಮಾರ್ಕೆಟ್ ರಿಲೇಟೆಡ್ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬರುತ್ತೆ. ಯೂಶುವಲಿ ಬಿಸ್ನೆಸ್ ಡೌನ್ ಆಗ್ಬೋದು ಅನ್ನೋ ಭಯಕ್ಕೆ. So ನಂತರ ಮಾರ್ಕೆಟ್ ರಿಕವರಿ ಬಂದ್ರೆ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. Angel one, H D F C M C ಇವತ್ತು ಒಂದಷ್ಟು ರಿಕವರಿಯನ್ನ ಮಾಡಿದೆ, ಎಸ್ಪೆಷಲಿ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡೋಕೆ ಶುರು ಮಾಡಿದ ನಂತರ. ನಂತರ ಎಫ್ ಎಂ ಸಿ ಜಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆಕ್ಚುಲಿ ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಾವಿಲ್ಲಿ ನೋಡಬಹುದು, F M C G distributors inventory piles up.
as sales falter after January uptick. ಅಂದ್ರೆ ಇನ್ವೆಂಟ್ರಿನಲ್ಲಿ ಸ್ಟಾಕ್ ಜಾಸ್ತಿ ಆಗ್ತಾ ಇದೆ. ಇನ್ವೆಂಟ್ರಿನಲ್ಲಿ ಯಾವಾಗ ಸ್ಟಾಕ್ ಜಾಸ್ತಿ ಆಗುತ್ತೆ? ಡಿಮಾಂಡ್ ಕಡಿಮೆ ಆದಾಗ, ಸೇಲ್ಸ್ ಕಡಿಮೆ ಆದಾಗ. ಇಲ್ಲಿ ಇನ್ವೆಂಟರಿ ಸ್ಟಾಕ್ ಜಾಸ್ತಿ ಆಗ್ತಿದೆ ಅಂತಂದ್ರೆ ಸೇಲ್ಸ್ ಸ್ಲೋ ಆಗಿದೆ ಅಂತಾನೆ ಅರ್ಥ. ಎಸ್ಪೆಷಲಿ ನವೆಂಬರ್, ಡಿಸೆಂಬರ್ ಹಬ್ಬದ ಸೀಸನ್ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿತ್ತು. ಅದೇ ರೀತಿಯ ಪರ್ಫಾರ್ಮೆನ್ಸ್ ಇವನ್ ಜನವರಿಯಲ್ಲೂ ಕೂಡ ಕಂಡು ಬಂದಿತ್ತು. ಸೊ ಜನವರಿ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಅಗೇನ್ ಫೆಬ್ರವರಿಯಲ್ಲಿ ಹಾಗೂ ಮಾರ್ಚ್ ಅಲ್ಲಿ ಸ್ವಲ್ಪ ಸ್ಲೋ ಡೌನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಎಫ್ ಎಂ ಸಿ ಜಿ ನಲ್ಲಿ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. Distributors of fast moving consumer goods have been piling up inventory as companies aggressively push products into channels to show volume growth. Companies ಏನು ವಾಲ್ಯೂಮ್ ಗ್ರೋತ್ ಅನ್ನು ತೋರಿಸಬೇಕು ಅನ್ನೋ ಕಾರಣಕ್ಕೆ ಪುಷ್ ಮಾಡ್ತಾ ಇರ್ತಾರೆ. ಬಟ್ ಡಿಸ್ಟ್ರಿಬ್ಯೂಟರ್ಸ್ ಅದನ್ನ ತಗೊಂಡ್ ತಗೊಂಡು ಗೋಡೌನ್ ಅಲ್ಲಿ ಹಾಕೊಳ್ತಿರ್ತಾರೆ. ಬಟ್ ಆ ನಂತರ ಒಬ್ವಿಯಸ್ಲಿ ಡಿಸ್ಟ್ರಿಬ್ಯೂಟರ್ಸ್ ಕೂಡ ತಗೊಳ್ಳೋದನ್ನ ಸ್ಟಾಪ್ ಮಾಡ್ತಾರೆ. ಓವರ್ ಆಲ್ ಕಂಪನಿಗಳ ನಂಬರ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದೇ ರೀತಿಯ ಡೆವಲಪ್ಮೆಂಟ್ಸ್ ಈಗ ಕಂಡು ಬರ್ತಿದೆ ಅನ್ನುವಂತ ರಿಪೋರ್ಟ್ ಇದು. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಬದಲಾವಣೆ ಆಗುತ್ತಾ ಅಂತ. ಓವರ್ ಆಲ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು F M C G pickup ಆಗ್ಬೋದು ಅಂತ. ಬಟ್ ಯಾಕೋ ಲಾಸ್ಟ್ ಟೂ ಮಂತ್ಸ್ ಡೇಟಾ ನೋಡಿದ್ರೆ, ಎಸ್ಪೆಷಲಿ ಫೆಬ್ರವರಿ ಹಾಗೂ ಮಾರ್ಚ್ ಇಲ್ಲಿವರೆಗಿನ ಡೇಟಾ ನೋಡಿದ್ರೆ ಒಳ್ಳೆ ಡೆವಲಪ್ಮೆಂಟ್ಸ್ ಕಾಣ್ತಿಲ್ಲ ಅಂತಾನೆ ಹೇಳ್ಬೋದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.